ಹಾಯ್, ಎಲ್ರಿಗೂ ನಮಸ್ಕಾರ. BRB ಅನು ಭಂಡಾರಿ ಅವರ ಡ್ರೀಮ್ ಪ್ರಾಜೆಕ್ಟ್ ನಿಮಗೆಲ್ಲ ಗೊತ್ತಿದೆ. ಬಿಲ್ಲಾ ರಂಗ ಬಾಷಾ ಅನೌನ್ಸ್ ಆಗಿ 4 ಇಯರ್ಸ್ ಆಗ್ತಾ ಬಂದರೂ ಸಿನಿಮಾ ಇನ್ನೂ ಸೆಟ್ ಇರಲಿಲ್ಲ. ಅಂದರೆ ಒಂದು ಬಿಗ್ ಪ್ರಾಜೆಕ್ಟ್ ಆಗಿರುವ ಕಾರಣ ಇನ್ನೂ ಸ್ಕ್ರಿಪ್ಟ್ ವರ್ಕ್ ನಡೀತಿದೆ. ಇನ್ನೇನು ಸದ್ಯದಲ್ಲೇ ಪ್ರೀ ಪ್ರೊಡಕ್ಷನ್ ಕೆಲಸ ಕೂಡ ಶುರು ಆಗುತ್ತೆ. ವಿಚಾರ ಏನಪ್ಪ ಅಂತಂದರೆ, ನಮ್ಮ ಕಿಚ್ಚ ಸುದೀಪ್ ಅವರು ಒಂದು ಪೋಸ್ಟ್ ಹಾಕಿದ್ದಾರೆ. ಕಟುಮಸ್ತಾದ ದೇಹದ ಫೋಟೋ ಜೊತೆ ಒಂದು ಟ್ಯಾಗ್ ಲೈನ್ ಕೂಡ ಕೊಟ್ಟಿದ್ದಾರೆ, ಗುಡ್ ಫೀಲಿಂಗ್ಸ್ನ ಅನುಭವಿಸುವುದಕ್ಕಿಂತ ಹೆಚ್ಚು ತೃಪ್ತಿಕರವಾದದ್ದು ಯಾವುದೂ ಇಲ್ಲ ಅಂತ. ಜೊತೆಗೆ BRBಗೆ ಇನ್ನಷ್ಟು ಡಿಮಾಂಡ್ ಮಾಡ್ತಿದೆ, ಅಂದರೆ ಇನ್ನೂ ಹೆಚ್ಚು ಬಾಡಿ ಬಿಲ್ಡ್ ಆಗಬೇಕು ಅಂತ ಕಿಚ್ಚನ ಅರ್ಥ. ವಿಕ್ರಾಂತ್ ರೋಣ ಕಂಪ್ಯೂಟರ್ ಆದರೆ BRB out of computer ಅಂತ ಈ ಹಿಂದೆ ಹೇಳಿದರು. ಹಾಗಾಗಿ ಸುದೀಪ್ ಅವರು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕೌಟ್ ಮಾಡ್ತಾ BRBಗೆ ರೆಡಿ ಆಗ್ತಿದ್ದಾರೆ ಅಂತ ಆಯಿತು. ಒಟ್ಟಿನಲ್ಲಿ ಕಿಚ್ಚನ ಸಿನಿಮಾಗಾಗಿ ವೆಯ್ಟಿಂಗ್ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಕಿಚ್ಚನ ಪಿನ್ ಟು ಪಿನ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.